Muliya ಅಂದ್ರೆ ಹೊಸತನ, ಮುಳಿಯ ಅಂದ್ರೆ ಉತ್ಕೃಷ್ಟ ಗುಣಮಟ್ಟ, ಮುಳಿಯ ಅಂತ ಹೇಳಿದ್ರೆ ಗ್ರಾಹಕ ಸ್ನೇಹಿ. ಈಗ ಅದೇ ಮುಳಿಯ ಹೊಚ್ಚ ಹೊಸ ಕಲೆಕ್ಷನ್ ಒಂದಿಗೆ ಹೊಸ ಲುಕ್ ನಲ್ಲಿ. ಈ ಮುಳಿಯ ಜ್ಯುವೆಲರಲ್ಲಿ ಕೇವಲ ಚಿನ್ನ ಕಲೆಕ್ಷನ್ಸ್ ಅಷ್ಟೇ ಅಲ್ಲ, ಬೆಳ್ಳಿಯಲ್ಲಿ ಕೂಡ ಅಷ್ಟೇ ಕಲೆಕ್ಷನ್ಸ್ ಇದೆ. ಅದು ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ಭಿನ್ನವಾಗಿರುವಂತದ್ದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಬೆಳ್ಳಿಯಲ್ಲಿ ರಿಂಗ್ ಆಗಿರ್ಬೋದು, ಮಕ್ಕಳ ಕಾಲ್ ಚೈನ್ ಆಗಿರ್ಬೋದು, ಕುತ್ತಿಗೆ ಹಾಕಿರುವಂತಹ ಮಣಿಸರ ಆಗಿರ್ಬೋದು, ರಿಂಗ್ಸು, ಬ್ರೇಸ್ಲೈಟ್ಸು, ನೋಸ್ ಪಿನ್ನು, ಆಮೇಲೆ ಕಿವಿಯ ಓಲೆ ಎಲ್ಲ ಕೂಡ ಒಂದಕ್ಕಿಂತ ಒಂದು ಭಿನ್ನವಾಗಿರುವಂತಹ ಬಹಳ ವಿಶೇಷವಾಗಿರುವಂತಹ ಬೆಳ್ಳಿಯ ಕಲೆಕ್ಷನ್ಸ್ ಬೆಳ್ತಂಗಡಿಯ ಮುಳಿಯ ಜ್ಯುವೆಲರಲ್ಲಿ ಲಭ್ಯವಿದೆ. ಒಬ್ಬರಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸುವಂತಹ ಒಂದು ಆಭರಣ ಅಂತ ಹೇಳಿದ್ರೆ ಅದು ಡೈಮಂಡ್. ಹಾಗಾಗಿ ನಮ್ಮ ಬೆಳ್ತಂಗಡಿಯ ಮುಳಿಯ ಜ್ಯುವೆಲರಿ ಇದೆ ಬಹಳ ವಿಶಿಷ್ಟವಾದ ವೈಭವವಾಗಿರುವಂತಹ ಹೊಚ್ಚ ಹೊಸ ಡೈಮಂಡ್ ಕಲೆಕ್ಷನ್ಸ್. ಈ ಬೆಳ್ತಂಗಡಿಯ ಮುಳಿಯ ಜ್ಯುವೆಲರಿಗೆ ಬರುವಂತಹ ಗ್ರಾಹಕರಿಗೆ, ಅದರಲ್ಲೂ ಕೂಡ ಈ ಮಕ್ಕಳನ್ನ ಕರ್ಕೊಂಡು ಬರುವಂತಹವರಿಗೆ ಯಾವುದೇ ಸಮಸ್ಯೆ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಬೇಬಿ ಕೇರ್ ಆಗಿರ್ಬೋದು, ಪ್ಲೇ ಹೋಮ್, ಆಮೇಲೆ ರೆಸ್ಟ್ ರೂಮ್ ಕೂಡ ಹಾಗೇನೆ. ಇಲ್ಲಾಂದ್ರೆ ಬೇರೆ ಎಲ್ಲಾದ್ರೂ ಹೋಗ್ಬೇಕಾಗಿತ್ತು. ಆದ್ರೆ ಇದೀಗ ಮಹಿಳೆಯರಿಗೆ ಬೇರೆ, ಪುರುಷರಿಗೆ ಬೇರೆ ರೆಸ್ಟ್ ರೂಮ್ ಕೂಡ ಮಾಡಿದ್ದಾರೆ. ಹಾಗಾಗಿ ಹೊಚ್ಚ ಹೊಸದನೊಂದಿಗೆ ಬಹಳ ವಿಶೇಷವಾಗಿ 2 ಫ್ಲೋರ್ನ ಕಟ್ಟಡ ಕೂಡ ಆಗ್ತಾ ಇದೆ. ಇನ್ನು ಬರುವಂತಹ ಗ್ರಾಹಕರಿಗೆ ಇಲ್ಲಿ ವಿಶೇಷವಾಗಿ ಕಲೆಕ್ಷನ್ ಜೊತೆಗೆ ಬೇರೆ ಬೇರೆ ಸೌಲಭ್ಯ ಕೂಡ ಇರಲಿದೆ. ಕಳೆದ 81 ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟ ಜೊತೆಗೆ ಪಾರದರ್ಶಕತೆ ನಿಲುವು ಜೊತೆಗೆ ಗ್ರಾಹಕ ಸ್ನೇಹಿ ಚಿಂತನೆ ಮೂಲಕ ಎಲ್ಲರ ಅಚ್ಚುಮೆಚ್ಚಿನ ಆಭರಣ ಮಳಿಗೆ ಅಂತಾಗಿರುತ್ತೆ ಅದು ಮುಳಿಯ ಜ್ಯುವೆಲರಿ. ಇದೀಗ ಬೆಳ್ತಂಗಡಿ ಜನತೆ ಸಿಹಿ ಸುದ್ದಿ ಅಂತ ಹೇಳಿದ್ರೆ ಉತ್ಕೃಷ್ಟ ಮಟ್ಟದ ಗುಣಮಟ್ಟ ಜೊತೆಗೆ 2 ಕಟ್ಟಡದ ಫ್ಲೋರ್ ಆಗ್ತಾ ಇದೆ, ಕಟ್ಟಡ ಆಗ್ತಾ ಇದೆ, ಬಹಳ ತುಂಬಾ ಚೆನ್ನಾಗಿದೆ. ಜೊತೆಗೆ ಹೊಸ ಹೊಸ ಕಲೆಕ್ಷನ್ ಬಂದಿದೆ. ಇದ್ರ ಬಗ್ಗೆ ಮಾತಾಡಕ್ಕೆ ನಮ್ಮ ಹೆಮ್ಮೆಯ ಮುಳಿಯ ಜ್ಯುವೆಲರಿ ಪರಂಪರಾಗತವಾಗಿ ಬಂದಿರುವಂತಹ ಕೇಶವ ಭಟ್ ಆಗಿರ್ಬೋದು, ಶ್ಯಾಮ್ ಭಟ್, ಇದೀಗ ಅವರ ಇಬ್ಬರು ಮಕ್ಕಳು. ಈಗ ಒಬ್ರು ನಮ್ಮ ಜೊತೆ ಇದ್ದಾರೆ, ಕೃಷ್ಣನಾರಾಯಣ ಮುಳಿಯ ಅವರು. ಸರ್ ನಮಸ್ತೆ ಸರ್. ನೋಡ್ತಾ ಇದ್ವಿ ನಾವು, ಆಕ್ಚುಲಿ ಇಲ್ಲಿಯ ಪರ್ಮನೆಂಟ್ ಕಸ್ಟಮರ್ ಕೂಡ ಹೌದು.
ತುಂಬಾ ಅದ್ಭುತವಾದ ಕಟ್ಟಡ ನಿರ್ಮಾಣ ಆಗಿದೆ, 2 ಫ್ಲೋರ್ ಆಗಿದೆ. ಸೊ ಆಗ್ಲೇ ನೀವು ಹೇಳ್ತಾ ಇದ್ದೀರಿ, ತುಂಬಾ ವಿಶೇಷ ಕೂಡ ಇದೆ ಅಂತ. ಸೊ ಇನ್ನು 17ಕ್ಕೆ ಉದ್ಘಾಟನೆ ಕೂಡ ಇದೆ. ಸೊ ಆ ಉದ್ಘಾಟನೆ ನಿಮಿತ್ತವಾಗಿ ಏನೆಲ್ಲ ವಿಶೇಷತೆ ಇರುತ್ತೆ ಅನ್ನುವಂಥದ್ದು?
ಪ್ರಥಮವಾಗಿ ಕಳೆದ 7 ವರ್ಷದಿಂದ ನಮ್ಮನ್ನು ಪ್ರೋತ್ಸಾಹಿಸಿರುವ ಬೆಳ್ತಂಗಡಿಯ ಜನತೆಗೆ ಧನ್ಯವಾದಗಳು. ಇಲ್ಲಿ ಉತ್ತಮವಾದ ಪ್ರತಿಕ್ರಿಯೆ ಬಂದ ನೆಲೆಯಲ್ಲಿ ಗ್ರಾಹಕರಿಗೆ ಇನ್ನಷ್ಟು ಆಯ್ಕೆ ನೀಡಬೇಕು ಅಂತ ಹೇಳಿಕೊಂಡು 2 ಮಹಡಿಯ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದೇವೆ ಅಲ್ಲಿ. ಸೊ ಇದರಲ್ಲಿ ನಿಮಗೆ ಹೆಚ್ಚಿನ ಚಿನ್ನದ ಆಭರಣಗಳ ಆಯ್ಕೆ, ಬೆಳ್ಳಿಯ ಆಭರಣಗಳ ಆಯ್ಕೆ, ವಜ್ರ ಆಭರಣಗಳ ಆಯ್ಕೆ, ಹಾಗೆ ಜೆಮ್ಸ್ಟೋನ್ಗಳ ಆಯ್ಕೆ, ರೂಬಿ, ಎಮರಾಲ್ಡ್ ಮತ್ತು ಈ ಥರ ಜೆಮ್ಸ್ಟೋನ್ಗಳ ಆಯ್ಕೆ ಇರಲಿಕ್ಕಿದೆ. ಹೊಸತಾಗಿ ನಿಮಗೆ ಚಿನ್ನ ಮತ್ತು ಬೆಳ್ಳಿಯ ಕೈಗಡಿಯಾರಗಳು, ಹಾಗೆ ಗಿಫ್ಟ್ ಐಟಮ್ಸ್ ಮುಂತಾದವುಗಳು ಇರಲಿಕ್ಕಿದೆ. ಹಾಗೆ ಗ್ರಾಹಕರ ಅನುಕೂಲಕ್ಕೋಸ್ಕರ ಲೇಡೀಸ್ ಮತ್ತು ಜೆಂಟ್ಸ್ ಸಪ್ರೇಟ್ ರೆಸ್ಟ್ ರೂಮ್, ಹಾಗೆ ಬೇಬಿ ಕೇರ್ ವ್ಯವಸ್ಥೆ, ಹಾಗೆ ಸಣ್ಣ ಮಕ್ಕಳಿಗೆ ಆಟ ಆಡಲಿಕ್ಕೆ ವ್ಯವಸ್ಥೆ, ಹಾಗೆ ಮಧ್ಯಾಹ್ನ ಮತ್ತು ಸಂಜೆ ಗ್ರಾಹಕರಿಗೆ ಒಂದು ಊಟ ಮತ್ತು ಸಂಜೆ ಉಪಹಾರದ ವ್ಯವಸ್ಥೆ ಇರಲಿಕ್ಕಿದೆ. ಸೊ ಒಂದು ಟೋಟಲ್ ನಮ್ಮ ಕಾನ್ಸೆಪ್ಟ್ ಹೇಗೆ ಅಂತ ಹೇಳಿದ್ರೆ, ಒಂದು ಚಿನ್ನ ಖರೀದಿ ಅಂತ ಹೇಳಿದ್ರೆ ಅದನ್ನು ಒಂದು ಪ್ರಾಡಕ್ಟ್ ಮಾತ್ರ ತಗೊಳ್ಳೋದಲ್ಲ, ಒಂದು ನಮ್ಮ ಆತ್ಮೀಯರೊಬ್ಬರ ಮನೆಗೆ ಬಂದು ಹೇಗೆ ಹೋಗ್ತೇವೆ ಅಂತ ಹೇಳಿ ಹೇಳ್ತೇವೆ ಹಾಗೆ ನಿಮಗೆ ಅಲ್ಲಿ ಊಟ ಮಾಡಿ ಅವರೊಟ್ಟಿಗೆ ಅಲ್ಲಿ ನಾವು ಎಂಥ ರೆಸ್ಟ್ ರೂಮಿಗೆಲ್ಲ ಹೋಗಿ ಮಕ್ಕಳಿಗೊಂದು ಖುಷಿಯಲ್ಲಿ ಆಟ ಆಡಿಕೊಂಡು ಹಾಗಿರುವಂಥ ವ್ಯವಸ್ಥೆ ಆಗಿರಬೇಕು. ಮುಳಿಯ ಅಂದರೆ ನಮ್ಮ ಮುಳಿಯ ಅಂತ ಹೇಳಿ ಕಸ್ಟಮರ್ಗಳಿಗೆ ಆಗಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ಇದೆಲ್ಲ ತಯಾರು ಮಾಡಿದ್ದೇವೆ. ರಮೇಶ್ ಅರವಿಂದ್ ಅವರು 17ರಂದು ಬರ್ತಾ ಇದ್ದಾರೆ, ನಮ್ಮ ಹೊಸ ಬ್ರ್ಯಾಂಡ್ ಅಂಬಾಸಿಡರ್. ಹೇಗೆ ಮುಳಿಯದ ಮೇಲೆ ವಿಶ್ವಾಸ ಇದೆ, ಹಾಗೆ ಎಲ್ರಿಗೂ ಸಹ ರಮೇಶ್ ಅರವಿಂದ್ ಮೇಲೆ ಸಹ ಬಹಳಷ್ಟು ವಿಶ್ವಾಸ. ಹೇಗೆ ಮುಳಿಯ ಎಷ್ಟೋ ಜನರಿಗೆ ಫೇವರೇಟ್, ರಮೇಶ್ ಅರವಿಂದ್ ಅವರು ತುಂಬ ಜನರಿಗೆ ಫೇವರೇಟ್. ಸೊ ನಮ್ಮಿಬ್ಬರ ಈ ಒಂದು ಸಂಬಂಧ ಬಹಳ ಸೂಕ್ತವಾಗಿದೆ ಅಂತ ಹೇಳಲಿಕ್ಕೆ ನನಗೆ ಇಷ್ಟಪಡ್ತಾ ಇದ್ದೇನೆ. ಸೊ 17ರಂದು ಅವರು ಬಂದು ಇಲ್ಲಿ ಲೋಕಾರ್ಪಣೆ ಮಾಡಲಿಕ್ಕಿದ್ದಾರೆ. ತಮ್ಮ ಮಾಧ್ಯಮದ ಮೂಲಕ ಎಲ್ಲ ಬೆಳ್ತಂಗಡಿಯ ಮಹಾಜನತೆಯನ್ನು ಆಹ್ವಾನಿಸ್ತಿದ್ದೇನೆ. ಧನ್ಯವಾದ.
ಇನ್ನೊಂದು ಮುಳಿಯ ಅಂದ ಕೂಡಲೇ ಫಸ್ಟ್ ನಮ್ಮ ಮೈಂಡಿಗೆ ಬರೋದು ಚಿಕ್ಕ ಒಂದು ಆನೆ ಮರಿ, ಕ್ಯೂಟ್ ಆಗಿರುವಂತ. ಸೊ ಈಗ ಲೋಗೋ ಬೇರೆ ಚೇಂಜ್ ಆಗಿದೆ. ಸೊ ಹಳೆಯ ಲೋಗೋ ಹೊಸ ಲೋಗೋ ಆ ಬದಲಾವಣೆಯ ವ್ಯತ್ಯಾಸ ಜೊತೆಗೆ ಅದರ ಥೀಮ್ ಏನು ಅನ್ನೋದು.
ಬದಲಾವಣೆ ಜಗತ್ತಿನ ನಿಯಮ ಅಂತ ಒಂದು ಇದೆ, ಮಾತಿದೆ. ಅಥವಾ ಇಂಗ್ಲೀಷಲ್ಲಿ ನೀವು ಹೇಳ್ತಾರೆ only constant thing is change ಅಂತ ಹೇಳ್ತಾರೆ. ಚೇಂಜ್ ಆಗುವಂಥದ್ದು ಇರಬೇಕು. ಸೊ 2018ರಲ್ಲಿ ಈಗ ನಮ್ಮ ಮೊದಲಿನ ಲೋಗೋವನ್ನು ನಾವು ಅಡಾಪ್ಟ್ ಮಾಡಿದ್ದೆವು. ಆಗಿನ ಕಾಲಕ್ಕೆ ಅದು ಸೂಕ್ತವಾಗಿತ್ತು. ಈಗಿನ ಕಾಲಕ್ಕೆ ಹೊಸತನಕ್ಕೆ ಈಗ ಮುಳಿಯ ಅಂತ ಹೇಳುವ ಹೊಸ ಲೋಗೋವನ್ನು ಈಗಿನ ಟ್ರೆಂಡಿಗೆ ಸರಿಯಾಗಿ ಸೆಟ್ ಮಾಡಿದ್ದೇವೆ. ಫಾರ್ ಎಕ್ಸಾಂಪಲ್, ಕಳೆದ ಸಾರಿ ಒಬ್ಬರು ಕೇಳಿದ್ರು ಮುಳಿಯ ಎಮ್ ಯಾಕೆ ಕ್ಯಾಪಿಟಲಲ್ಲಿಲ್ಲ ಅಂತೇಳಿ.
ಸೊ ಅದು ಈಗಿನ ಥೀಮ್ ಹೇಗೆ ಅಂತ ಹೇಳಿದ್ರೆ, ಸ್ಮಾಲ್ ಲೆಟರ್ಸಲ್ಲಿದ್ದರೆ ಮೋರ್ ಅಪ್ರೋಚೇಬಲ್ ಅಂತ ಹೇಳ್ತಾರೆ. ಅಂದರೆ ಮೋರ್ ವೆಲ್ಕಮಿಂಗ್. ಎಮ್ ನಿಮಗೆ ಕ್ಯಾಪಿಟಲಲ್ಲಿದ್ದರೆ ಅದು ಮೋರ್ ಸ್ವಲ್ಪ ಸೀರಿಯಸ್ ಅಂತ ಹೇಳಿ. ಸೊ ಆ ರೀತಿಯಲ್ಲಿ ನಿಮಗೆ ಮೋರ್ ಅಪ್ರೋಚೇಬಲ್ ಆಗಿ, ಮೋರ್ ನಿಯರ್ ಟು ಹಾರ್ಟ್ ಆಗಿ ನಾವು ಈ ಹೊಸ ಲೋಗೋವನ್ನು ಮಾಡಿದೆವು. ಆದರೆ ಹೊಸ್ತು ಬರುವಾಗ ಹಳ್ತು ಅಂತ ಡಿಸ್ಕಂಟಿನ್ಯೂ ಆಗಬಾರ್ದು. ಹಾಗಿರುವ ಆ ಕ್ಯೂಟ್ ಆನೆ ಮರಿ ಹಾಗೆ ಇರ್ತದೆ. ಅದನ್ನು ಸ್ವಲ್ಪ ಪುನಃ ಜಾಸ್ತಿ ಫೋಕಸ್ ಕೊಟ್ಟು ರೀಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಹಾಗೆ ಹೊಸತಕ್ಕೂ ಹಳತಕ್ಕೂ ಆ ಕನೆಕ್ಷನ್ ಆನೆ ಮರಿಯಾಗಿರ್ತದೆ.
ಸೊ ಇನ್ನೊಂದು, ಈಗ 81 ವರ್ಷ ಆಗಿದೆ ಈ ಮುಳಿಯ ಜ್ಯುವೆಲರಿಗೆ. ನಮ್ಮ ಬೆಳ್ತಂಗಡಿಯಲ್ಲಿ ಒಟ್ಟು 81 ಗ್ರಾಮ ಇದೆ. ಸೊ ಕೆಲವೊಂದಾಗ ನೀವು ಪ್ರೆಸ್ ಮೀಟ್ ಅಲ್ಲಿ ಕೂಡ ಹೇಳಿದ್ರಿ, ಒಂದು ದೀಪವನ್ನು ತೆಗೆದುಕೊಂಡು ಬರುವಂತಹ ಒಂದು ಪದ್ಧತಿ ಕೂಡ ಇದೆ, ಅಂದ್ರೆ ಒಂದು ಸಾಂಸ್ಕೃತಿಕವಾಗಿ ಹೋಗುವಂತ ಕೆಲಸ. ಸೊ ಇದರ ಉದ್ದೇಶ ಏನು, ಜೊತೆಗೆ ಯಾವ ತರ ಉದ್ಘಾಟನೆ ಒಂದು ರೂಪುರೇಷೆ ಮಾಡಿದೀರಾ?
ಉದ್ದೇಶ ಅಂದರೆ ಎಲ್ಲ ಗ್ರಾಮಗಳಿಂದ ನಮಗೆ ಗ್ರಾಹಕರು ಬರುವಾಗ ಆ ಗ್ರಾಮದ ದೇವರ ಆಶೀರ್ವಾದವು ನಮ್ಮೊಂದಿಗೆ ಇರಲಿ ಅಂತ ಹೇಳುವ ದೃಷ್ಟಿಯಿಂದ 2018ರಲ್ಲೂ ನಾವು ಇದನ್ನೇ ಮಾಡಿದ್ದೆವು. ಪುನಃ ಈಗ ಮಾಡುವಾಗಲೂ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೇವೆ. ಎಲ್ಲ ಗ್ರಾಮ ದೇವರುಗಳ ಆಶೀರ್ವಾದ ಮುಳಿಯದ ಮೇಲೆ ಇರಲಿ, ಎಲ್ಲ ನಮ್ಮ Belthangady ಜನತೆ ಮೇಲೆ ಇರಲಿ ಅಂತ ಹೇಳುವ ಉದ್ದೇಶದಿಂದ ಮಾಡ್ತಾ ಇರುವಂಥದ್ದು. ಹಾಗೆ ಬೇರೆ ಬೇರೆ 17ರ ನಂತರ ಈಗ ಇವರು ಹೇಳಿದಾಗ 18ಕ್ಕೆ ಅರವಿಂದ್ ಬೋಳಾರ್ ಅವರ ಕಾರ್ಯಕ್ರಮ ಇದೆ. ಅದರ ನಂತರ 2-3 ಕಾರ್ಯಕ್ರಮಗಳು ಬೇರೆ ಬೇರೆ ಆಗಿ ಜೂನ್ 17ರವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ನಿರಂತರವಾಗಿ ನಡೆಯಲಿಕ್ಕಿದೆ. ಇದು ಗ್ರಾಹಕರನ್ನು ಆಕರ್ಷಿಸಲು ಅಂತೇಳಿ ಅಲ್ಲ, ಗ್ರಾಹಕರಿಗೊಂದು ನಿಮಗೆ ಒಂದು ನಮ್ಮ ಕೃತಜ್ಞತೆ ಸಲ್ಲಿಸುವಿಕೆ ಅಂತ ಹೇಳ್ಬೋದು. ಯಾವುದಕ್ಕೂ ಎಂಟ್ರಿ ಫೀಸ್ ಇರುವುದಿಲ್ಲ. ಗ್ರಾಹಕರೆಲ್ಲರೂ ಬಂದು ಇದನ್ನು ಸಂತೋಷ ಪಡಿಸ್ಬೋದು ಅಂತ ಕೇಳಿಕೊಳ್ತೇನೆ.
ಇನಾಗ್ರೇಷನ್ ಟೈಮಲ್ಲಿ ಸರ್ಪ್ರೈಸ್ ಇದೆ ಅನ್ನುವಂಥ ಒಂದು ವಿಷಯ ಬಂತು. ಸೊ ಸರ್ಪ್ರೈಸ್ ಏನಾದ್ರು ಹಿಂಟ್ ಕೊಡ್ಬೋದಾ?
ಇಲ್ಲ, ಸರ್ಪ್ರೈಸ್ ಅಂದ್ರೆ ಸರ್ಪ್ರೈಸ್ ಅಲ್ಲ, ಆ ದಿವಸ ಬನ್ನಿ ನೋಡಿ ಹಾಗೆ.
ಓಕೆ, ಈಗ 2 ಫ್ಲೋರ್ ಆಯ್ತು, ತುಂಬಾ ಕಲೆಕ್ಷನ್ಸ್ ಇದೆ. ತುಂಬಾ ಅಂದ್ರೆ ಸ್ಪೆಷಲ್ ಆಗಿ ಯಾವ ತರ ಕಲೆಕ್ಷನ್ಸ್ ಬಂದಿದೆ?
ಹೊಸದಾಗಿ ನಾವು ಪೌರಾಣಿಕ ಕಲೆಕ್ಷನ್ ಅಂತ ಹೇಳಿದ್ರೆ ಆ್ಯಂಟಿಕಲ್ಲಿ ಇಂದ ಮುಂದಿನ ಸ್ಟೆಪ್ ಆಗಿ ಪೌರಾಣಿಕ ಕಲೆಕ್ಷನ್ ಅದನ್ನು ನಾವು ಲಾಂಚ್ ಮಾಡ್ತಾ ಇದ್ದೇವೆ. ಹಾಗೆ ಗೋಲ್ಡಲ್ಲೂ ಸಹ ಹಾಗೆ ನಿಮಗೆ 1 ಗ್ರಾಮಿಂದ ಹಿಡಿದು 100 ಗ್ರಾಮಿನವರೆಗೆ ಬೇರೆ ಬೇರೆ ನಿಮಗೆ ಕರಿಮಣಿಯಲ್ಲಿ ಆಗಿರ್ಬೋದು, ಅದೇ ರೀತಿಯಲ್ಲಿ ಇದು ನೆಕ್ಲೆಸಲ್ಲಿ ಆಗಿರ್ಬೋದು, ಹಾರಂ ಮಾಲೆಗಳಲ್ಲಿ ಆಗಿರ್ಬೋದು, ಬೇರೆ ಬೇರೆ 1 ಗ್ರಾಮಿಂದ 100 ಗ್ರಾಮಿನವರೆಗೆ ಆಯ್ಕೆ ಇದೆ. ಹಾಗೆ ಡೈಮಂಡಲ್ಲಿ ನಿಮಗೆ 5,000ದಿಂದ ಹಿಡಿದು 20 ಲಕ್ಷದವರೆಗೆ ನೆಕ್ಲೆಸಿನ ಆಯ್ಕೆ ಇದೆ. ನೆಕ್ಲೆಸ್ 75,000ದಿಂದ ಬೇರೆ ರಿಂಗ್ ಎಲ್ಲ 5,000ದಿಂದ ಶುರುವಾಗ್ತದೆ. ಸೊ ಈ ರೀತಿ ಬಹಳಷ್ಟು ಆಯ್ಕೆ ನಿಮಗೆ ಯಾವುದೇ ಬೇರೆ ಊರಿಗೆ ಹೋಗಬೇಕಾದ ಅಗತ್ಯ ಇಲ್ಲದೆ ಇಲ್ಲೇ ನಿಮಗೆ ಬೇಕಾದಷ್ಟು ಆಯ್ಕೆ ಸಿಗ್ತದೆ.
ನೀವು ಪರಂಪರಾಗತವಾಗಿ ಬಂದಿರುವಂತಹ ಇದು ಮುಳಿಯ ಜ್ಯುವೆಲರಿ, ಅಜ್ಜ ಅಪ್ಪ ಈಗ ನೀವಿಬ್ರು ಮಕ್ಕಳು. ಸೊ ಒಟ್ಟಾರೆಯಾಗಿ ಈ ಒಂದು ಸಂಸ್ಥೆ ಬಗ್ಗೆ ನಿಮ್ಗೊಂದು ಎಷ್ಟು ಹೆಮ್ಮೆ ಇದೆ, ಆಮೇಲೆ ಮುಂದೆ ಕೂಡ ಏನೆಲ್ಲ ಒಂದು ಪ್ಲಾನ್ಸ್ ಎಲ್ಲ ಇದೆ?
ಮುಂದೆ ಇನ್ನಷ್ಟು ಇನ್ನೀಗ ಹೊಸ ಲೋಗೋದೊಂದಿಗೆ ಇನ್ನಷ್ಟು ಎಕ್ಸ್ಪಾನ್ಷನ್ ಮಾಡುವ ಒಂದು ಒಂದು ಅಭಿಪ್ರಾಯ ಇದೆ. ಈಗ ಒಂದು 5,000 ಕೋಟಿ ಅಥವಾ 50,000 ಕೋಟಿ ವ್ಯಾಪಾರಕ್ಕೆ ತಲುಪಬೇಕು ಅಂತೇಳುವ ನಮ್ಮ ಒಂದು ಆಂಬಿಷನ್ ಆಗಿದೆ.
ಇನ್ನು ಮುಂದೆ ಬರುವಂತಹ ಗ್ರಾಹಕರಿಗೆ ಯಾವ ರೀತಿಯ ಫೆಸಿಲಿಟಿ ಇರುತ್ತೆ, ಅವ್ರಿಗೆ ಯಾವ ತರ ಎಕ್ಸ್ಪೀರಿಯನ್ಸ್ ಆಗ್ಬೋದು ಇಲ್ಲಿ ಅಂತ?
ಸೊ ನಮ್ಮಲ್ಲಿ ಗ್ರಾಹಕರು ಅಂತ ಹೇಳಿದ್ರೆ ಒಂದು ಚಿನ್ನ ತಗೊಳ್ಳಿಕ್ಕೆ ಬಂದ ಒಂದು ಸಾಧನ ಅಂತ ನಾವು ತಿಳ್ಕೊಳ್ಳೋದಿಲ್ಲ. ಅವರು ನಮಗೆ ಅನ್ನ ಕೊಡುವವರು. ಸೊ ಅವರನ್ನು ಒಂದು ಚಂದ ರೀತಿಯಲ್ಲಿ ನಾವು ನೋಡಿಕೊಳ್ಬೇಕು. ಒಂದು ಟೋಟಲ್ ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೇವೆ, ಆ ರೀತಿಯಲ್ಲಿ ಆಗಬೇಕು ಅಂತ ಹೇಳಿ. ಹಾಗೆ ಬಂದಾಗ ಈಗ ನಾವು ಹೇಳಿದಾಗೆ ಊಟದ ವ್ಯವಸ್ಥೆ ಇರ್ತದೆ. ಅದೇ ರೀತಿಯಲ್ಲಿ ಸಣ್ಣ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಬೋರ್ ಆಗ್ತದೆ. ಬೋರ್ ಆಗುವಾಗ ಅವರು ತಂದೆ ತಾಯಿಗೆ ಉಪದ್ರ ಕೊಡಲಿಕ್ಕೆ ಶುರುವಾಗ್ತಾರೆ. ಹೆಚ್ಚಾಗಿ ಈಗ ನಿಮಗೆ ಲೇಡೀಸ್ ಆಗಿ ಗೊತ್ತಿರುವುದು, ಮಗು ಬಂದು ಉಪದ್ರ ಕೊಟ್ಟರೆ ಪರ್ಚೇಸ್ ಮಾಡಲಿಕ್ಕೆ ಆಗೋದಿಲ್ಲ. ಅವ್ರದ್ದು ತಪ್ಪೇನಲ್ಲ. ಯಾಕೆಂತ ಹೇಳಿದ್ರೆ ಕಬ್ಬಿಣದ ಅಂಗಡಿಯಲ್ಲಿ ನೊಣಕ್ಕೇನು ಕೆಲಸ ಅಂತ ಒಂದು ಗಾದೆ ಇದೆ. ಹಾಗೆ ಚಿನ್ನದ ಅಂಗಡಿಯಲ್ಲಿ ಮಕ್ಕಳಿಗೇನು ಕೆಲಸ, ಅವರಿಗೆ ಬೋರ್ ಆಗ್ತದೆ. ಸೊ ಅದಕ್ಕೆ ಚಿಲ್ಡ್ರನ್ ಪ್ಲೇ ಏರಿಯಾ ಮೇಲೆ ಬೇರೆ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಸಣ್ಣ ಒಂದು ಹುಟ್ಟಿದ ಮಗು ಅಥವಾ ಒಂದು ವರ್ಷದ ಮಗುವಿಗೆ ಬೇಬಿ ಕೇರ್ ರೂಮ್ ಇದೆ. ಸೊ ಅಲ್ಲಿ ಹಾಲು ಕೊಡೋದಾಗ್ಲಿ ಅಥವಾ ಡೈಪರ್ ಚೇಂಜ್ ಮಾಡೋದು, ಆ ಕೆಲಸವನ್ನು ಅಲ್ಲಿ ಮಾಡೋದು. ಹಾಗೆ ನ್ಯಾಚುರಲ್ ಕಾಲ್ಸ್ ಹೆಚ್ಚಾಗಿ ನಾವು ಶಾಪಿಂಗಿಗೆ ಹೋದಲ್ಲಿ ಅಲ್ಲಿ ಸರಿಯಾದ ವ್ಯವಸ್ಥೆ ಇರೋದಿಲ್ಲ. ಕಷ್ಟಪಟ್ಟುಕೊಂಡು ನಾವು ಶಾಪಿಂಗ್ ಮಾಡಬೇಕಾಗ್ತದೆ. ಕಷ್ಟಪಟ್ಟು ಮಾಡಬಾರ್ದು, ಇಷ್ಟಪಟ್ಟು ಮಾಡಬೇಕು ಅಂತ ಹೇಳಿಕೊಂಡು ಲೇಡೀಸ್ ಮತ್ತು ಜೆಂಟ್ಸಿಗೆ ಸಪ್ರೇಟ್ ಆದ ಟಾಯ್ಲೆಟ್ ಫೆಸಿಲಿಟಿ ಇದೆ ನಮ್ಮ ಮೇಲಿನ ಫ್ಲೋರಲ್ಲಿ. ಅದರಲ್ಲಿ ಇಂಡಿಯನ್ ಲೇಡೀಸ್ ಮತ್ತು ಜೆಂಟ್ಸ್ ಎರಡರಲ್ಲೂ ಇಂಡಿಯನ್ ಮತ್ತು ವೆಸ್ಟರ್ನ್ ಇರ್ತದೆ. ಸೊ ಟೋಟಲ್ ಒಂದು ಸುಖಕರವಾಗಿ ಖುಷಿಯಾಗಿ ಶಾಪಿಂಗ್ ಮಾಡಬೇಕು ಮುಳಿಯದಲ್ಲಿ ಅಂತ ನಮ್ಮೊಂದು ಬಯಕೆ.
ಇನ್ನೊಂದು, ತುಂಬಾ ಕಡೆ ಈಗ ಕಸ್ಟಮರ್ಸ್ ಎಲ್ಲ ಈಗ ಒಂದು ಗೋಲ್ಡ್ ಪರ್ಚೇಸ್ ಅಷ್ಟು ಈಸಿ ಅಲ್ಲ, ತುಂಬಾ ಹೊತ್ತು ವೇಟ್ ಮಾಡ್ಬೇಕಾಗುತ್ತೆ, ಚೆಕ್ ಮಾಡ್ಬೇಕಾಗುತ್ತೆ, ಅಂದ್ರೆ ಕ್ವಾಲಿಟಿ ಟೈಮ್ ಬೇಕಾಗುತ್ತೆ. ಸೊ ಅಂತಹ ಟೈಮಲ್ಲಿ ಈಗ ಮಧ್ಯಾಹ್ನ ಊಟ ಆಗಿರ್ಬೋದು, ಸಂಜೆಯ ಅಂದ್ರೆ ಈಗಾಗ್ಲೇ ನಾವು ಜ್ಯೂಸ್ ಎಲ್ಲ ಕೊಡ್ತಾ ಇದ್ರು ಇಲ್ಲಿ. ಸೊ ಮುಂದೆ ಯಾವ ತರ ಇರುತ್ತೆ?
ಮೊದಲಿಂದಲೇ ನಮಗೊಂದು ಬೇಜಾರಾಗ್ತಾ ಇದ್ದದ್ದೇನೆಂದ್ರೆ, ನಾವು ಗ್ರಾಹಕರಿಗೆ ಒಂದು ಊಟ ತಿಂಡಿ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ. ನಮ್ಮ ಸಿಬ್ಬಂದಿ ವರ್ಗದವರಿಗೆ ಮಧ್ಯಾಹ್ನ ಊಟ ಸಂಜೆ ತಿಂಡಿ ವ್ಯವಸ್ಥೆ ಇತ್ತು. ನಾವು ಗ್ರಾಹಕರು ದೇವರು ಅಂತ ಹೇಳ್ತೇವೆ. ದೇವರಿಗೆ ನೈವೇದ್ಯ ಕೊಡದೆ ನಾವು ಹೋಗಿ ಊಟ ಮಾಡ್ಕೊಂಡು ಬರೋದು ಸಹ ಸರಿಯಲ್ಲ ಅಂತ ಹೇಳುವ ಅಭಿಪ್ರಾಯ ಮೊದಲಿಂದಲೇ ಇತ್ತು ನಮಗೆ. ಬಟ್ ಸ್ಥಳದ ಅಭಾವ ಇತ್ತು. ಯಾಕಂದ್ರೆ ಸಿಬ್ಬಂದಿಗಳೊಂದು ಸಣ್ಣಕ್ಕೆ ಎಲ್ಲೊಂದು ಸೈಡಲ್ಲಿ ಅವರು ಊಟ ಮಾಡ್ಕೊಂಡು ಬರ್ತಾರೆ, ಆದರೆ ಗ್ರಾಹಕರಿಗಾಗುವ ಸರಿಯಾದ ವ್ಯವಸ್ಥೆ ಆಗಬೇಕು. ಸೊ ಅದನ್ನು ಈಗ ನಾವು ವ್ಯವಸ್ಥೆ ಮಾಡಿದ್ದೇವೆ. ಸೊ ಮಧ್ಯಾಹ್ನ 12:30ರಿಂದ 2:30ವರೆಗೆ ಯಾರು ಗ್ರಾಹಕರು ಇರ್ತಾರೆ ಅವರಿಗೆ ಇಲ್ಲಿ ನಮ್ಮಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ಯಾರು ಅವರನ್ನು ಅಟೆಂಡ್ ಮಾಡ್ತಾ ಇರುವ ಸಿಬ್ಬಂದಿ ಅವರೊಟ್ಟಿಗೆ ಹೋಗಿ, ಸಹನಾವತು ಸಹನೋ ಭುನಕ್ತು ಅಂತ ಇದೆ ಅಲ್ಲ, ಒಟ್ಟಿಗೆ ಹೋಗಿ ಊಟ ಮಾಡಿ ಬಂದು ಹೊಟ್ಟೆ ತಂಪಾಗಿಸಿಕೊಂಡು ಮುಂದುವರಿಸ್ಬೋದು. ಸಂಜೆ ಪುನಃ 4 ಗಂಟೆಯಿಂದ 6, 6:30ವರೆಗೆ ಯಾರಿರ್ತಾರೆ ಅವರಿಗೆ ತಿಂಡಿ ವ್ಯವಸ್ಥೆ ಮಾಡಿ ಬಂದು ಮುಂದುವರಿಸ್ಬೋದು.
ನಿಮ್ಗೆಲ್ರೂ ಕೂಡ ನಟ ರಮೇಶ್ ಅರವಿಂದ್ ನೇರವಾಗಿ ನೋಡ್ಬೇಕಾ, ಜೊತೆಗೆ Muliya Gold and Diamonds ಕೊಡುವಂತ ಆ ಸರ್ಪ್ರೈಸ್ ಏನು ಅಂತ ಗೊತ್ತಾಗ್ಬೇಕಾ? ಹಾಗಾದ್ರೆ ಮಿಸ್ ಮಾಡದೆ ನಾಡ್ದು ಮೇ 17ಕ್ಕೆ ಪ್ರತಿಯೊಬ್ಬರು ಬನ್ನಿ, ಈ ಸರ್ಪ್ರೈಸ್ ಅನ್ನ ಏನು ಅಂತ ನೀವು ನೋಡಿ. ವನೇಶ್ ಜೊತೆ ಶ್ರೇಯ ಶೆಟ್ಟಿ, Suddi News, Belthangady.